ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಮೂರನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಎಂಬುದು ಭೀಷ್ಮ ದ್ರೋಣಾದಿಗಳು ನಿಶ್ಚಿತ ಮಂತ್ರರಾಗಿ ವಿದುರನಂ ಕರೆದಾಲೋಚಿಸಿ ಪೃಥಾತನುಜರಂ ನಿನ್ನ ಬಲ್ಲ ಮಾಳ್ಕೆಯಂ ನುಡಿದು ನುಡಿದು ಒಡಂಗೊಂಡು ಬರ್ಪುದೆಂದು ಬೇಳ್ದಟ್ಟುವುದು. ಆತನು ಅಂತೆಗೈಬನೆಂದು ರಥಾರೂಢನಾಗಿ ಪಾಂಚಾಲ ರಾಜಪುರಕ್ಕೆ ಬಂದು ಪಾಂಡುಪುತ್ರರಂ ಕಂಡು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಎಂಬುದು ಭೀಷ್ಮ ದ್ರೋಣಾದಿಗಳು ನಿಶ್ಚಿತ ಮಂತ್ರರೂ ಆಗಿ ವಿದುರನಂ ಕರೆದು ಆಲೋಚಿಸಿ ಪೃಥಾತನೂಜರಂ ನಿನ್ನ ಬಲ್ಲ ಮಾಳ್ಕೆಯಂ ನುಡಿದು ಒಡಗೊಂಡು ಬರ್ಪುದು ಎಂದು ಪೇಳುದು ಅಟ್ಟುವುದು. ಆತನು ಅಂತೆ ಗೈವೆನೆಂದು ರಥಾರೂಢನಾಗಿ ಪಾಂಚಾಲ ರಾಜಪುರಕ್ಕೆ ಬಂದು ಪಾಂಡುಪುತ್ರರನ್ನು ಕಂಡು. ಇದನ್ನು ವಿವರಿಸಿ ಹೇಳ್ತೇನೆ. ಹೀಗೆ ಧೃತರಾಷ್ಟ್ರ ಮತ್ತು ಸುಯೋಧನಾದಿಗಳು ಮಾತಾಡಿಕೊಳ್ತಾರೆ. ಅಂದರೆ ದೈವವನ್ನು, ವಿಧಿ ಲಿಖಿತವನ್ನು ಮೀರಿ ಯಾರಿಗೂ ಕೂಡ ಇರುವುದಕ್ಕೆ ಸಾಧ್ಯ ಇಲ್ಲ. ಪಾಂಡವರು ಅದೃಷ್ಟವಂತರು ಈ ದೃಷ್ಟಿಯಿಂದ ಅಂತ ಅವರು ತೀರ್ಮಾನ ಮಾಡಿಕೊಂಡು ಮಾತಾಡಿಕೊಂಡು ಆಮೇಲೆ ಭೀಷ್ಮ ದ್ರೋಣಿದ ದ್ರೋಣಾದಿಗಳು, ಭೀಷ್ಮ ದ್ರೋಣನೇ ಮೊದಲಾದ ಹಿರಿಯರು ನಿಶ್ಚಿತ ಮಂತ್ರರಾಗಿ ಒಂದು ಆಲೋಚನೆಯನ್ನು ಮಾಡಿದವರಾಗಿ ವಿದುರನನ್ನು ಕರೆದು ವಿದುರನನ್ನು ಕರೆದು ಆಲೋಚಿಸಿ ಆಲೋಚಿಸಿ ಪೃಥಾತನೂಜರಂ ನಿನ್ನ ಬಲ್ಲ ಮಾಳ್ಕೆಯಂ ನುಡಿದು ಒಡಗೊಂಡು ಬರ್ಪುದು. ಕುಂತಿಯ ಪೃಥಾತನೂಜರಂ ಕುಂತಿಯ ಮಕ್ಕಳನ್ನು ನಿನಗೆ ಹೇಗೆ ಸಾಧ್ಯವೋ ಹಾಗೆ, ನಿನ್ನ ಬಲ್ಲ ಮಾಳ್ಕೆಯು ನಿನಗೆ ಹೇಗೆ ಸಾಧ್ಯವೋ ಹಾಗೆ ನುಡಿದು ಹೇಳಿ ಒಡಗೊಂಡು ಕರೆದುಕೊಂಡು ಬರ್ಪುದು, ಕರೆದುಕೊಂಡು ಬರಬೇಕು ಎಂಬುದು ಪೇಳ್ದಟ್ಟುವುದು ಹೇಳಿ ಕಳುಹಿಸಿದರು. ಆತನು ಆತನು ಅಂತೆಗೈವೆನೆಂದು, ಆಗ ಆತನು ಆಯಿತು ಹಾಗೆ ಮಾಡ್ತಾನೆ ಎಂದು ರಥಾರೂಢನಾಗಿ ರಥವನ್ನು ಏರಿದವನಾಗಿ ನೇರವಾಗಿ ಪಾಂಚಾಲ ರಾಜ್ಯಕ್ಕೆ ಬಂದು ರಾಜಪುರಕ್ಕೆ ಒಂದು ಬಂದು ಪಾಂಡುಪುತ್ರರನ್ನು ಕಂಡು ಮುಂದೆ ಏನು ಹೇಳಿದ ಎನ್ನುವುದು ನಾಲ್ಕನೇ ಪದ್ಯದಲ್ಲಿ ವರ್ಣಿತವಾಗಿದೆ.